ಮೈಸೂರು ಜಿಲ್ಲೆ ಕಬಿನಿ ಜಲಾಶಯದಲ್ಲಿ ಬಿರುಕು ಬಿಟ್ಟಿದೆ. ಅಣೆಕಟ್ಟೆಯ ಹೃದಯ ಭಾಗದಲ್ಲಿ ಕಾಣಿಸಿದಂತ ಬಿರುಕು ಬಲದಂಡೆಯ ಮುಖ್ಯ ದ್ವಾರದ ಬಳಿ ನೀರು ಸೋರಿಕೆಯಾಗಿತ್ತು. ಇದರ ಬೆನ್ನಲ್ಲೇ ಮತ್ತೊಂದು ಭಾಗದಲ್ಲೂ ಕೂಡ ಬಿರುಕು ಕಾಣಿಸಿಕೊಂಡಿದೆ. ಇನ್ನು ಬಿರುಕು ಕಾಣಿಸದಂತೆ ಸಿಮೆಂಟ್ನಿಂದ ಅಧಿಕಾರಿಗಳು ಮುಚ್ಚೋ ಪ್ರಯತ್ನವನ್ನ ಮಾಡಿದ್ದಾರೆ. ಅಣೆಕಟ್ಟಿನ ಕ್ರಸ್ಟ್ ಗೇಟ್ ಪಕ್ಕದಲ್ಲೇ ನೀರು ಸೋರಿಕೆ ಆಗ್ತಾ ಇದ್ರು ಕೂಡ ಇಲ್ಲಿ ಆ ಸೋರಿಕೆ ಆಗ್ತಾ ಇರೋದು ಗೊತ್ತಾಗಬಾರ್ದು ಅಂತ ಸಿಮೆಂಟ್ ಹಾಕಿದ್ದಾರೆ. ಸುಮಾರು 80ಕ್ಕೂ ಹೆಚ್ಚು ಅಡಿ ಉದ್ದ ಕಾಣಿಸ್ಕೊಂಡಿದೆ ಈ ಬಿರುಕು. ಯಾಕಿಷ್ಟೊಂದು ನಿರ್ಲಕ್ಷ್ಯ ಅಂತ ವ್ಯವಸ್ಥಿತವಾಗಿ ಬಿರುಕು ಸರಿಪಡಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಎಚ್.ಡಿ.ಕೋಟೆ ತಾಲೂಕಿನ ಬೀಚ್ನಹಳ್ಳಿಯಲ್ಲಿರುವಂತಹ ಕಬಿನಿ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ಆರೋಪ ಕೇಳಿಬರ್ತಾ ಇದೆ. ನೋಡಿ, ಸುಮಾರು 80ಕ್ಕೂ ಹೆಚ್ಚು ಅಡಿ ಉದ್ದ ಈ ರೀತಿಯಾಗಿ ಬಿರುಕು ಕಾಣಿಸ್ಕೊಂಡಿದೆ. ಹಂಗಿದ್ರೂ ಕೂಡ ವೈಜ್ಞಾನಿಕವಾಗಿ ಆ ಬಿರುಕನ್ನ ಸರಿಪಡಿಸದೆ ಬದಲಿಗೆ ತಾವು ತಾವೇ ಸಿಮೆಂಟ್ ಹಾಕೋದ್ರ ಮೂಲಕ ಯಾಕೆ ಈ ರೀತಿಯಾಗಿ ಮುಚ್ಚಿಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ. ಹಿಂದೆ ಯಾವ ರೀತಿ ತುಂಗಭದ್ರಾ ಡ್ಯಾಮ್ನ ಗೇಟ್ಗಳು ಓಪನ್ ಆಗಿ ಎಷ್ಟೆಲ್ಲ ಕೆಟ್ಟ ಪರಿಸ್ಥಿತಿ ಉಂಟಾಗಿತ್ತು ಗಮನಿಸಿದ್ದೀರಾ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಜಲಾಶಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಎದುರಾದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಎಷ್ಟು ವೈಜ್ಞಾನಿಕವಾಗಿ ಸಮಸ್ಯೆಗಳನ್ನ ಸರಿಪಡಿಸಬೇಕಾಗತ್ತೆ. ಹಂಗಿದ್ರೂ ಕೂಡ ಈ ರೀತಿಯಾಗಿ ತಾವು ತಾವೇ ಸಿಮೆಂಟ್ ಹಾಕಿ ಅಲ್ಲಿ ಪ್ಲಾಸ್ಟರ್ ಮಾಡೋದಾದ್ರೆ ವೈಜ್ಞಾನಿಕವಾಗಿ ಇರುವಂತ ತಂಡ ಏನ್ ಮಾಡ್ಬೇಕಾಗಾದ್ರೆ, ಯಾಕೆ ಕರ್ಸಿಲ್ಲ ಇಲ್ಲಿ, ಯಾಕೆ ಸರಿಪಡಿಸಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಬಲದಂಡಿಯ ಮುಖ್ಯ ದ್ವಾರದ ಬಳಿ ಇರುವಂತ ನೀರ್ ಸೋರಿಕೆ ಆಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. 80ಕ್ಕೂ ಹೆಚ್ಚು ಅಡಿ ಉದ್ದ ಅಲ್ಲಿ ಬಿರುಕು ಬಿಟ್ಟಿದೆ. ಹಂಗಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಬಿರುಕನ್ನ ನಿಮ್ಮಿಂದ ಸರಿಪಡಿಸೋದಕ್ಕಾಗಲ್ಲ, ಅದಕ್ಕೆ ಅಂತಾನೆ ವೈಜ್ಞಾನಿಕವಾಗಿ ತಜ್ಞರ ತಂಡ ಇರುತ್ತೆ, ಅವರೇ ಸರಿಪಡಿಸ್ಬೇಕಾಗತ್ತೆ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಈ ಬಿರುಕು ಮತ್ತಷ್ಟು ಹೆಚ್ಚಾಗೋದಕ್ಕೂ ಮುಂಚೆನೆ, ಮತ್ತೊಂದು ದೊಡ್ಡ ಅವಘಡ ಸಂಭವಿಸೋದಕ್ಕೂ ಮುಂಚೆನೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿದೆ. ಬಲದಂಡಿಯ ಮುಖ್ಯದ್ವಾರದಲ್ಲಿ ಆಗಿರುವಂಥ ಬಿರುಕನ್ನ ನೀವು ಗಮನಿಸ್ತಾ ಇದ್ದೀರಾ. ಹಿಂಗಿದ್ರು ಕೂಡ ಅಧಿಕಾರಿಗಳು ಮಾತ್ರ ತಾವೇ ಸರಿಪಡಿಸ್ತೀವಿ ಅನ್ನೋ ರೀತಿಯಲ್ಲಿ ಮುಂದಾಗಿದ್ದಾರೆ. ಬಟ್ ಅವರಿಟ್ಟಿರುವಂಥ ತಪ್ಪಾದ ಹೆಜ್ಜೆ ಏನಿದೆ ಅದರಿಂದ ಮತ್ತೊಂದು ದೊಡ್ಡ ಅವಘಡ ಸಂಭವಿಸಬಹುದು, ಬಿರುಕು ಮತ್ತಷ್ಟು ಹೆಚ್ಚಿಗೆ ಆಗ್ಬಹುದು.